ಉತ್ತರ ಕರ್ನಾಟಕದ ಗಂಡುಮೆಟ್ಟಿನ ನಾಡು ಹುಬ್ಬಳ್ಳಿ ಆತಿಥ್ಯಕ್ಕೆ ಹೆಸರುವಾಸಿ. ಹೇಳಿ ಕೇಳಿ ಇದೊಂದು ವಾಣಿಜ್ಯ ನಗರಿ. ಇಲ್ಲಿ ವಾಣಿಜ್ಯೋದ್ಯಮಿಗಳು, ಇತರೆ ಗಣ್ಯರು ಬರ್ತಾನೆ ಇರ್ತಾರೆ. ಅವರಿಗೆ ಆತಿಥ್ಯ ನೀಡುವಲ್ಲಿ ಹುಬ್ಬಳ್ಳಿಯ ಹೋಟೆಲ್ ಢಮ್ಮಣಗಿ ಕಂಫರ್ಟ್ಸ್ ಮುಂಚೂಣಿಯಲ್ಲಿದೆ. ಅಂದ ಹಾಗೆ ಈ ಹೋಟೆಲ್ ಎಲ್ಲಿದೆ, ಹೇಗಿದೆ ಎಂಬ ಕುತೂಹಲನ? ಹಾಗಿದ್ರೆ ಈ ವರದಿ ನೋಡಿ. ಲಾಬಿಗೆ ಕಾಲಿಟ್ರೆ ಆತಿಥ್ಯದ ಅನುಭವ, ಸುಮಧುರ ವಿಶ್ರಾಂತಿ ನೀಡುವ ಕೊಠಡಿಗಳು. ಹುಬ್ಬಳ್ಳಿಯ ಹೃದಯ ಭಾಗ ಚೆನ್ನಮ್ಮ ವೃತ್ತದ ಸಮೀಪದಲ್ಲಿಯೇ ಇರುವ ಹೋಟೆಲ್ ಢಮ್ಮಣಗಿ ಕಂಫರ್ಟ್ಸ್ ಆತಿಥ್ಯಕ್ಕೆ ಹೆಸರುವಾಸಿ. ಆಕರ್ಷಕ ಒಳವಿನ್ಯಾಸದಿಂದ ಹೋಟೆಲ್ಗೆ ಕಾಲಿಡುತ್ತಿದ್ದಂತೆಯೇ ನೆಮ್ಮದಿಯ ಭಾವನೆ ವ್ಯಕ್ತವಾಗುತ್ತದೆ. ಸ್ವಾಗತಕಾರರ ಆತ್ಮೀಯ ಸ್ವಾಗತ ನಿಮ್ಮ ಮನೆಗೆ ಬಂದಷ್ಟೇ ಖುಷಿ ನೀಡುತ್ತೆ. ತುಸು ವಿಶ್ರಾಂತಿಗೆ ಸೋಫಾ, ಓದು ಪ್ರಿಯರಿಗೆ ಬೇಕಾದ ಪುಸ್ತಕ, ದಿನಪತ್ರಿಕೆಗಳು ಇಲ್ಲಿ ಇವೆ. ಯಶಸ್ವಿ ಹೋಟೆಲ್ ಉದ್ಯಮಿ ಪ್ರದೀಪ್ ಶೆಟ್ಟಿ ನೇತೃತ್ವದಲ್ಲಿ ಈ ಹೋಟೆಲ್ ಕಾರ್ಯಾಚರಣೆ ಮಾಡ್ತಿದೆ. 3 ಮಹಡಿಗಳ ಈ ಹೋಟೆಲ್ನಲ್ಲಿ ವಿಶ್ರಾಂತಿ ಕೊಠಡಿಗಳು, ಶಾಕಾಹಾರಿ, ಮಾಂಸಾಹಾರಿ ರೆಸ್ಟೋರೆಂಟ್, ಕಾರ್ಯಕ್ರಮ ನಡೆಸಲು ಹಾಲ್, ಬಾರ್ ಅಂಡ್ ರೆಸ್ಟೋರೆಂಟ್ ಇಲ್ಲಿ ಇದೆ. ಇನ್ನು ಈ ಹೋಟೆಲ್ನ ಕೊಠಡಿಗಳನ್ನು ಸುಂದರವಾಗಿ ವಿನ್ಯಾಸಗೊಳಿಸಲಾಗಿದೆ. ಬೆಲೆ ಬಾಳುವ, ಮನಸ್ಸಿಗೆ ಮುದ ನೀಡುವ ಹಾಸಿಗೆಗಳು, ಸ್ವಚ್ಛ ವಾಶ್ರೂಮ್ಗಳು ಅತಿಥಿಗಳಿಗೆ ಖುಷಿ ನೀಡುವಲ್ಲಿ ಎರಡು ಮಾತಿಲ್ಲ. ಹೋಟೆಲ್ನಲ್ಲಿನ ವಾಸ್ತವ್ಯ ಮರೆಯಲಾಗದಂತೆ ಮಾಡಲು ಹಲವಾರು ಸೌಕರ್ಯ ಸೇವೆಗಳನ್ನು ಒದಗಿಸಲಾಗುತ್ತದೆ. ಡಬಲ್, ತ್ರಿಬಲ್ ಸೂಟ್ ಸೇರಿದಂತೆ ಅತಿಥಿಗಳಿಗೆ ಅಗತ್ಯಕ್ಕೆ ತಕ್ಕಂತೆ ಕೊಠಡಿಗಳು ಇಲ್ಲಿ ಲಭ್ಯ ಇದೆ. ಬಗೆ ಬಗೆಯ ಶುಚಿ ರುಚಿಯ ತಿಂಡಿ, ಪಾನೀಯ, ಉತ್ತರದಿಂದ ದಕ್ಷಿಣದವರೆಗಿನ ತರಹೇವಾರಿ ಆಹಾರ. ಹೌದು, ಚೈನೀಸ್ ಸೇರಿದಂತೆ ಉತ್ತರ ಭಾರತ, ದಕ್ಷಿಣ ಭಾರತ, ಕರಾವಳಿಯ ಮೀನು ಖಾದ್ಯಗಳು ಇಲ್ಲಿ ಸಿಗುತ್ತವೆ. ಅದಕ್ಕೆಂದೇ ಉತ್ತಮ ದರ್ಜೆಯ ಬಾಣಸಿಗರು ಇಲ್ಲಿ ಕೆಲಸ ಮಾಡ್ತಾರೆ. ರುಚಿ ಮತ್ತು ಶುಚಿಗೆ ಇಲ್ಲಿ ಆದ್ಯತೆ ನೀಡಲಾಗುತ್ತದೆ. ಸೂರ್ಯ ಮುಳುಗುತ್ತಿದ್ದಂತೆಯೇ 5ನೇ ಮಹಡಿಯಲ್ಲಿ ಬಾರ್ ಮತ್ತು ಲಾಂಜ್ ತೆರೆದುಕೊಳ್ಳುತ್ತದೆ. ಹಿನ್ನೆಲೆ ಸಂಗೀತದೊಂದಿಗೆ ಗಾರ್ಡನ್ನಲ್ಲಿ ಕುಳಿತು ಊಟ ಮಾಡಬಹುದು. ಹೋಟೆಲ್ ಢಮ್ಮಣಗಿ ಕಂಫರ್ಟ್ಸ್ ಹೇಗಿದೆ ಅಂತ ನೋಡಿ ತಿಳಿದುಕೊಂಡ್ರಿ. ಈ ಹೋಟೆಲ್ನ ವೈಶಿಷ್ಟ್ಯತೆ ಬಗ್ಗೆ ಸ್ವತಃ ಹೋಟೆಲ್ ಮಾಲೀಕರಿಂದ ಇನ್ನಷ್ಟು ಕೇಳಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ಹೋಟೆಲ್ನ ಪಾಲುದಾರರ ಪೈಕಿ ಯೋಗೇಶ್ ಭಟ್ ಮತ್ತು ಸೌರಭ್ ಶೆಟ್ಟಿ ಜೊತೆಗೆ ನಡೆಸಿದ ಚಿಟ್ಚಾಟ್ ಇಲ್ಲಿದೆ ನೋಡಿ.
ನೋಡಿದ್ರಲ್ಲ ವೀಕ್ಷಕರೇ, ಹೋಟೆಲ್ ಢಮ್ಮಣಗಿ ಕಂಫರ್ಟ್ಸ್ ಯಾವ ರೀತಿ ಇದೆ, ಯಾವ ರೀತಿಯ ಸೌಲಭ್ಯಗಳಿವೆ ಅನ್ನೋದನ್ನು. ಸುಸಜ್ಜಿತವಾಗಿರುವಂತಹ ಐಷಾರಾಮಿ ಹೋಟೆಲ್ ಇದು. ಈ ಹೋಟೆಲ್ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ನಮ್ಮ ಜೊತೆಗೆ ಇವತ್ತು ಪಾಲುದಾರರಾಗಿರುವಂತಹ ಯೋಗೇಶ್ ಭಟ್ ಮತ್ತು ಸೌರಭ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತನಾಡಿಸೋಣ. ಮೊದಲನೇದಾಗಿ ನಾನು ಸೌರಭ್ ಶೆಟ್ಟಿ ಅವರಲ್ಲಿ ಮಾತಾಡ್ತೀನಿ. ಸರ್ ನಮಸ್ಕಾರ. ಹೋಟೆಲ್ ನೋಡಿದ್ವಿ, ಭಾಳ ಉತ್ತಮವಾಗಿದೆ, ಒಳ್ಳೆಯ ರೀತಿಯಲ್ಲಿ ಒಂದು ಸುಸಜ್ಜಿತವಾಗಿ ಕಟ್ಟಿದ್ದೀರಾ. ಇದರ ವಿಶೇಷತೆ ಏನು ಅಂತ ಹೇಳಿ, ಇದು ಎಲ್ಲಿ ಬರುತ್ತೆ ಅನ್ನೋದನ್ನು ಮುಂಚಿತವಾಗಿ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ ಅಂತ.
ಎಸ್, ಮೇನಾಗಿ ಇದು ಚೆನ್ನಮ್ಮ ಸರ್ಕಲ್ ಅಂತ ಎಲ್ಲರಿಗೂ ಗೊತ್ತು. ಅಲ್ಲಿಂದ ಲೆಸ್ ದೆನ್ 200 ಮೀಟರ್ಸಲ್ಲೇ ಸಿಗುತ್ತೆ. ಹೋಟೆಲ್ ದಮನ್ಗಿ ಕಂಫರ್ಟ್ಸ್ ಅಂತೇಳಿ ಹಳೆ ಬಸ್ ಸ್ಟ್ಯಾಂಡ್ ಮುಂದೆ ಬರುತ್ತೆ. ಸೊ ಸೀದಾ ಬೇಸಿಕ್ಲಿ ನೀವು ಕಾರ್ ಪಾರ್ಕಿಂಗ್ ಇದೆ ಬೇಸ್ಮೆಂಟಲ್ಲಿ. ಸೊ ಕಾರ್ ಪಾರ್ಕಿಂಗಲ್ಲಿ ಅಲ್ಲಿಂದನೇ ಸೀದಾ ಲಿಫ್ಟ್ ಇದೆ. ಥರ್ಡ್ ಫ್ಲೋರಿಗೆ ಬಂದು ರಿಸೆಪ್ಷನ್ ಸಿಗುತ್ತೆ. ಸೊ 36 AC rooms ಇದೆ. ಸೊ ವೈಫೈ ಫೆಸಿಲಿಟಿ ಇದೆ. ಆಮೇಲೆ 24 hours hot water facility ಇದೆ. ಆಮೇಲೆ ಎಲ್ಲ ಥರದ್ದು ನಿಮಗೆ ಕಾರ್ಪೊರೇಟ್ ಫ್ರೆಂಡ್ಲಿ ಮತ್ತು ಫ್ಯಾಮಿಲಿ ಫ್ರೆಂಡ್ಲಿ ರೂಮ್ಸು ಮತ್ತು ಫೆಸಿಲಿಟೀಸ್ ಪ್ರೊವೈಡ್ ಮಾಡ್ತಿದ್ದೇವೆ.
ಸೌರಭ್ ಅವರೇ, ಈಗ ನೀವು ಹೇಳಿದ್ರಿ ಇದು ಚೆನ್ನಮ್ಮ ಸರ್ಕಲ್ ಹತ್ತಿರ ಇದೆ, ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಎದುರಿಗಿರುವಂತಹ ಒಂದು ಹೋಟೆಲು. ನಮಗೆ ಈಗ ಏರ್ಪೋರ್ಟಿಂದ ಜನ ಬರ್ತಾರೆ. ವಿಶೇಷವಾಗಿ ಇದೊಂದು ಇರುವಂಥದ್ದು ವಾಣಿಜ್ಯ ನಗರಿ. ಈ ವಾಣಿಜ್ಯೋದ್ಯಮಿಗಳು ಬರ್ತಾರೆ ಇಲ್ಲಿ, ಬೇರೆ ಬೇರೆ ಗೆಸ್ಟ್ಗಳು ಬರ್ತಾರೆ, VIPಸ್ಗಳು ಬರ್ತಾರೆ. ಅವರಿಗೆ ಬರಲಿಕ್ಕೆ ಏರ್ಪೋರ್ಟಿಂದ ಬರಲಿಕ್ಕೆ ಇಲ್ಲಿ ವ್ಯವಸ್ಥೆಗಳು ಯಾವ ರೀತಿ ಇದೆ ಅಂತ ಹೇಳಿ.
ಸೊ ನಿಮಗೆ ಏರ್ಪೋರ್ಟ್ ಕಡೆಯಿಂದ ಬರೋದಾದರೆ ನಮ್ಮ ಮೇನ್ ಇದು ಮೇನ್ ರೋಡಲ್ಲೇ ಇದೆ. ಗೋಕುಲ್ ರೋಡಿಂದ ಸೀದಾ ಬರ್ಬೋದು, ತೊಂದರೆ ಇಲ್ಲ. ನಿಮಗೆ ಹಳೆ ಬಸ್ ಸ್ಟ್ಯಾಂಡು, ದಮನ್ಗಿ ಕಂಫರ್ಟ್ಸ್ ಅಂದರೆ ಯಾರಾದರೂ ಎಲ್ಲ ಇದೆ. ಆಮೇಲೆ ಕ್ಯಾಬ್ ಅಥವಾ ಟ್ಯಾಕ್ಸಿ ಫೆಸಿಲಿಟೀಸು ಕೂಡ ಇದೆ. ಸೊ ಯಾವುದೇ ಥರದ್ದು ತೊಂದರೆ ಇಲ್ಲ ಏರ್ಪೋರ್ಟಿಂದ ಬರೋದಕ್ಕಾದರೂ.
ಸೊ ಯಾವುದೇ ತೊಂದರೆಗಳಿಲ್ಲ. ಇಲ್ಲಿ ಎಷ್ಟು ಫ್ಲೋರ್ಗಳಿದ್ದಾವೆ ಅಂತ ನಾನು ನೋಡಿದಾಗ 2-3 ಫ್ಲೋರ್ಗಳು ಕಾಣ್ತಾ ಇದ್ದಾವೆ. ಸೊ ಎಷ್ಟು ಫ್ಲೋರ್ಗಳಿದ್ದಾವೆ ಇಲ್ಲಿ, ಯಾವ್ಯಾವ ರೀತಿಯ ಯಾವ್ಯಾವ ಫ್ಲೋರಲ್ಲಿ ಯಾವ್ಯಾವ ರೀತಿಯ ವ್ಯವಸ್ಥೆಗಳಿದ್ದಾವೆ ಅಂತ?
ಒಟ್ಟು ಈ ಕಾಂಪ್ಲೆಕ್ಸಲ್ಲಿ 5 ಫ್ಲೋರ್ ಇದೆ. ಅದರಲ್ಲಿ ಥರ್ಡ್, ಫೋರ್ತ್ ಮತ್ತು ಫಿಫ್ತ್ ಫ್ಲೋರ್ ನಮ್ಮದಾಗಿದೆ. ಅಂದರೆ ಥರ್ಡ್ ಮತ್ತು ಫೋರ್ತ್ ಫ್ಲೋರಲ್ಲಿ ಲಾಡ್ಜಿಂಗ್ ಇದೆ. ಸೊ ಫಿಫ್ತ್ ಫ್ಲೋರಲ್ಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದೆ. ಆಮೇಲೆ ಫ್ಯಾಮಿಲಿ ರೆಸ್ಟೋರೆಂಟ್ ಕೂಡ ಇದೆ. Open roof top bar and restaurant ಇದು. ಸೊ ಒಟ್ಟು
ಸೊ ಈಗ 2 ಫ್ಲೋರಲ್ಲಿ ಇರುವಂಥದ್ದು ಲಾಜಿಂಗ್ ವ್ಯವಸ್ಥೆ. ಸೊ 2 ಫ್ಲೋರ್ ಲಾಜಿಂಗಲ್ಲಿ ಥರ್ಡ್ ಫ್ಲೋರಲ್ಲಿ ಏನೇನು ವ್ಯವಸ್ಥೆ ಇದ್ದಾವೆ, ಆಮೇಲೆ ಫೋರ್ತ್ ಫ್ಲೋರಲ್ಲಿ ಏನೇನಿದೆ ಅಂತ.
ನಿಮಗೆ ಥರ್ಡ್ ಮತ್ತು ಫೋರ್ತ್ ಫ್ಲೋರಲ್ಲಿ ಸಿಂಗಲ್ ಆಕ್ಯುಪೆನ್ಸಿ ಮತ್ತು ಡಬಲ್ ಆಕ್ಯುಪೆನ್ಸಿ, ಆಮೇಲೆ ಡಿಲೆಕ್ಸ್ ಮತ್ತು ಸೂಟ್ ರೂಮ್ ಪ್ರೊವೈಡ್ ಮಾಡ್ತಿದ್ದೇವೆ. ಸೊ ನಿಮಗೆ ಎರಡೂ ಫ್ಲೋರಲ್ಲಿ ಲಾಬಿ ಪ್ರೊವೈಡ್ ಇದೆ. ಅಂದರೆ ಸೋಫಾಸ್ ಮತ್ತು ನ್ಯೂಸ್ ಪೇಪರ್ಸ್ ಮತ್ತು ನೋವೆಲ್ಸ್ ಓದುವಂಥದ್ದು ಫೆಸಿಲಿಟೀಸ್ ಕೂಡ ಇದೆ. ಆಮೇಲೆ ವೈಫೈ ಅಂತೂ ಫೆಸಿಲಿಟಿ ಇದೆ.
ಸೊ ಮತ್ತು ನೀರಿನ ವ್ಯವಸ್ಥೆಗಳಾಗಲಿ ಮತ್ತು ಬೇರೆ ಇನ್ನಿತರ
ಎಸ್, RO purified water facility ಕೂಡ ಇದೆ. ಸೊ ಹಾಟ್ ವಾಟರ್ ಬೇಕಂದರೆ ಹಾಟ್ ವಾಟರ್ ಫೆಸಿಲಿಟಿ ಕೂಡ ಇದೆ ನಮ್ಮ ಹತ್ರ. ಯಾವುದೇ ಥರದ್ದು ತೊಂದರೆ ಆಗಲಾರ್ದಂಗೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆ ಇಂಪಾರ್ಟೆಂಟು.
ಸೊ ಈಗ ಬೇರೆ ಲಾಜ್ಗಳಿಗಿಂತ ನಿಮ್ಮನ್ನು ಯಾವ ರೀತಿ ಭಿನ್ನವಾಗಿ ನೀವು ಗುರುತಿಸ್ಕೊಳ್ತೀರಾ ಅಂತೇಳಿ?
ಸೊ ಕಸ್ಟಮರ್ ಫ್ರೆಂಡ್ಲಿ ಒಂದು. ಅದಾದಮೇಲೆ ಮತ್ತು ರೂಮ್ ತುಂಬ ಸ್ಪೇಷಿಯಸ್ ಮಾಡಿದ್ದೇವೆ. ಯಾವುದೇ ಥರದ್ದು ನಿಮಗೆ ಕಂಜೆಸ್ಟೆಡ್ ಆಗಲಿ, ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲಾರ್ದೆ ಹೋಗುವಂಥದ್ದು ನಮ್ಮ ಕಡೆ ಯಾವುದೂ ಇಲ್ಲ. ಎಲ್ಲ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅದರದ್ದೇ ಓರಿಯೆಂಟೆಡೇ ಮಾಡಿರೋದೆಲ್ಲ. ಮತ್ತು ಎಲ್ಲ ಈಗ ನಮ್ಮದು ಹೌಸ್ ಕೀಪಿಂಗಿಂದ ಹಿಡಿದು, ನಮ್ಮದೇ ರೂಮ್ ಸರ್ವಿಸಿಂದ ಹಿಡಿದು ಎಲ್ಲ ಥರದ್ದು ಫೆಸಿಲಿಟೀಸು ಟಾಪ್ ನಾಚ್ ಇದೆ. ಸ್ಟ್ಯಾಂಡರ್ಡ್ಸ್ಗಿಂತ ಒಂದು ಕೈ ಮೇಲ್ಪಟ್ಟಿದ್ದೇ ಮಾಡಿದ್ದೇವೆ.
ಸೊ ಇದು ವಸತಿ ವ್ಯವಸ್ಥೆ ಬಗ್ಗೆ ಹೇಳಿದರು. ವೀಕ್ಷಕರೇ, ಕೇಳಿದ್ರಲ್ಲ ವಸತಿ ವ್ಯವಸ್ಥೆಯನ್ನು ಯಾವ ರೀತಿ ಇಲ್ಲಿ ಮಾಡಿದ್ದಾರೆ ಅಂತ ಹೇಳಿ. ಈ ವಸತಿ ವ್ಯವಸ್ಥೆ ಜೊತೆಗೆ ಪ್ರವಾಸಿಗರಿಗೆ ಬರಲಿಕ್ಕೆ ಒಂದು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆನೂ ಬೇಕಲ್ವೇ? ಆ ವ್ಯವಸ್ಥೆ ಯಾವ ರೀತಿ ಇಲ್ಲೂ ಕೂಡ ಮಾಡಿದ್ದಾರೆ. ಇಲ್ಲಿ ಆ ರೀತಿ ವ್ಯವಸ್ಥೆಗಳು ಯಾವ ರೀತಿ ಇದೆ ಅಂತ ಹೇಳಿ ಇನ್ನೊಬ್ಬ ಪಾಲ್ದಾರಾಗಿರುವಂಥ ಯೋಗೇಶ್ ಭಟ್ರವರಲ್ಲಿ ನಾನು ಮಾತಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಸರ್ ನಮಸ್ಕಾರ. ಈಗ ಹೊಸ ಲಾಡ್ಜ್ ಬಗ್ಗೆ ನಾವು ಕೇಳಿದ್ವಿ, ವಸತಿ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟರು. ಸೊ ಈಗ ಅವ್ರಿಗೆ ಬಂದಂಥವರಿಗೆ ಬೆಳಗಿನ ಉಪಹಾರನೂ ಬೇಕಾಗುತ್ತೆ, ಮಧ್ಯಾಹ್ನದ ಊಟ ಬೇಕಾಗುತ್ತೆ, ರಾತ್ರಿ ಊಟ, ಇದಕ್ಕೂ ಕೂಡ ತಾವು ವ್ಯವಸ್ಥೆಯನ್ನು ಮಾಡಿರೋದನ್ನು ನಾವು ಕಂಡಿದ್ದೀವಿ. ಸೊ ಯಾವ ರೀತಿ ವ್ಯವಸ್ಥೆ ಇದೆ?
ಖಂಡಿತ ನಮ್ಮಲ್ಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ನಮ್ಮದು ಇದೆ. ಮತ್ತು ಸೌತ್ ಇಂಡಿಯನ್ ಫುಡ್ ಸಮೇತ ಸಿಗುತ್ತೆ. ಯಾಕಂದರೆ ನಮ್ಮಲ್ಲಿ ಲಾಡ್ಜಿಗೆ ಬರೋರು 24 ಅವರ್ಸ್ ಇರುತ್ತೆ. ಮಾರ್ನಿಂಗ್ ಅವರಿಗೆ ಟೀ, ಕಾಫಿ ಮತ್ತು ಬ್ರೇಕ್ಫಾಸ್ಟ್ ಬೇಕಾಗತ್ತೆ. ಅದನ್ನು ನಾವು ಪ್ರೊವೈಡ್ ಮಾಡ್ತಾಯಿದ್ದೀವಿ ಇಲ್ಲಿ ಸದ್ಯ. ಅದಾದಮೇಲೆ ಮಧ್ಯಾಹ್ನ ಲಂಚ್ಗೆ ಸಪ್ರೇಟಾಗಿ family AC, non AC garden ಇದೆ. ಈವ್ನಿಂಗ್ 6 ಗಂಟೆ ನಂತರ ನಮ್ಮದು ಗಾರ್ಡನ್ ಓಪನ್ ಆಗುತ್ತೆ. ಅದ ನಂತರ ಚೈನೀಸ್ ಫುಡ್ ಸಿಗುತ್ತೆ ನಮ್ಮಲ್ಲಿ, ನಾರ್ತ್ ಇಂಡಿಯನ್ನು, ತಂದೂರು, ಇದೆಲ್ಲ ಫಿಶ್ ಐಟಮ್ ಪ್ರತಿಯೊಂದು. ಅಟ್ಲೀಸ್ಟ್ ಈಗ ಫ್ರೆಶ್ ಆಗಿ ಏನು ಬರುತ್ತೆ ಮಾರ್ಕೆಟಲ್ಲಿ ಅದು ಫ್ರೆಶ್ ಫಿಶ್ ಕೊಡ್ತೀವಿ. ಅದಕ್ಕೋಸ್ಕರ ಸೌತ್ ಇಂಡಿಯನ್ ಕುಕ್ಗಳನ್ನು ಸಪ್ರೇಟಾಗಿ ಇಟ್ಟಿದ್ದೀವಿ. ಈ ರೀತಿಯಾದ ವ್ಯವಸ್ಥೆ, ಸರ್ವೀಸು, ಕ್ಯಾಪ್ಟನ್ಗಳಿದ್ದಾರೆ, ನಿಮ್ಮನ್ನು welcome ಮಾಡ್ತಾರೆ ಅವರು. 5th ಫ್ಲೋರಲ್ಲಿ ನಮ್ದು ಇದು ಬರುತ್ತೆ. ಮತ್ತು ರೂಮಲ್ಲಿರೋರಿಗೆ ರೂಮ್ ಸರ್ವಿಸ್ ಕೂಡ ಇದೆ ನಮಗೆ. ಯಾವುದಕ್ಕೆ ರೂಮ್ ಸರ್ವಿಸಿಗೆ ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಇಲ್ಲ. ನೀವು ರೆಸ್ಟೋರೆಂಟಲ್ಲಿ ಕುತ್ಕೊಂಡು ಏನು ಊಟ ಅಥವಾ ಯಾವುದು ನೀವು ಬಿಲ್ ಆಗುತ್ತೆ, ಸೇಮ್ ರೂಮ್ ಸರ್ವಿಸಿಗೂ ಅಷ್ಟೇ ಇರುತ್ತೆ. ಯಾವುದೇ ರೀತಿಯ ಎಕ್ಸ್ಟ್ರಾ ಚಾರ್ಜಸ್ ತಗೊಳ್ಳೋದಿಲ್ಲ ನಾವು.
ಸರ್, ಫುಡ್ ಅಂತ ಹೇಳಿದ ಕೂಡಲೇ ಎಲ್ಲರಿಗೂ ಅವ್ರಿಗೆ ಅವ್ರದ್ದೇ ಆದಂಥ ಟೇಸ್ಟಿಗಳಿರ್ತವೆ. ಈಗ ತಾವು ಹೇಳಿದ್ರಿ ಕರಾವಳಿಯ ಫುಡ್ಗಳಿದ್ದಾವೆ, ನಾರ್ತ್ ಇಂಡಿಯನ್ ಇದೆ, ಚೈನೀಸ್ ಇದೆ ಅಂತೇಳಿ. ನಾರ್ತ್ ಕರ್ನಾಟಕದ ಫುಡ್ಗಳು ಅಥವಾ ದಕ್ಷಿಣ ಭಾರತದ ಫುಡ್ಗಳು ಅಂಥವು ವ್ಯವಸ್ಥೆಗಳು ಯಾವ ರೀತಿ ವಿಶೇಷವಾದಂಥ ಖಾದ್ಯಗಳು ಏನೇನಿದೆ ಅಂತ ಹೇಳ್ಬೋದಾ?
ಈಗ ಚೈನೀಸ್ ಅಂತಂತ ಬಂದರೆ ನಮ್ಮಲ್ಲಿ Manchurians item, noodles, fried rice, ಯಾವುದೇ ರೀತಿಯ ಸ್ಪ್ರಿಂಗ್ ರೋಲ್ಗಳು ಇದೆಲ್ಲ ಸಿಗತ್ತೆ. ನಾರ್ತ್ ಇಂಡಿಯನ್ನಲ್ಲಿ ನಮಗೆ ವೆಜಿಟೇಬಲ್ಲು, ನಾನ್ ವೆಜ್ ಎರಡೂ ನಮ್ಮಲ್ಲಿದೆ. ಮಟನ್ನು, ಫಿಶ್ಶು, ವೆಜ್ಜು ಎಲ್ಲ ಸಪ್ರೇಟಾಗಿ ಕಿಚನ್ನು, ಎರಡು ಕಿಚನ್ ಇದೆ ನಮ್ಮಲ್ಲಿ. ವೆಜ್ ಕಿಚನ್ ಬೇರೆ, ನಾನ್ ವೆಜ್ ಕಿಚನ್ ಬೇರೆ, ಈ ಥರ ಇದೆ. ಹಾಗಾಗಿ ನಿಮಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ಹಾಗೆ North Indian food, pure North Indian food ನಿಮಗೆ ಸಿಗತ್ತೆ. ರೋಟೀಸು, ತಂದೂರಿಯಲ್ಲಿ ಎಲ್ಲ ಐಟಮು ಸಿಗತ್ತೆ. ಚಿಕನ್ ಟಿಕ್ಕಾ, ಪನ್ನೀರ್ ಟಿಕ್ಕಾ, ಆ ಥರ ತಂದೂರಿ ಐಟಮ್ ಪ್ರತಿಯೊಂದು ಸಿಗತ್ತೆ ನಿಮ್ಮಲ್ಲಿ ಇಲ್ಲಿ.
ಓಕೆ ಸರ್, ಫುಡ್ ಅಂದ್ಕೊಳ್ಳೆ ಬಾಣಸಿಗರು ಕೂಡ ಭಾಳ ಇಂಪಾರ್ಟೆಂಟ್ಗಳು. ಸೊ ಬಾಣಸಿಗರು ಯಾವ್ಯಾವ ಕಡೆ ಜನ ಇದ್ದಾರೆ ಅಥವಾ ಯಾವ ರೀತಿಯ ಬಾಣಸಿಗರನ್ನು ಇಲ್ಲಿ ಇಟ್ಕೊಂಡಿದ್ದೀರಾ ಅಂತೇಳಿ?
ನಾವು ಉತ್ತರಾಖಂಡಿಂದ ಒಬ್ಬರು ಕುಕ್ಕಿದ್ದಾರೆ, ಮತ್ತು ಪಶ್ಚಿಮ ಬಂಗಾಳದಿಂದ ಇಬ್ಬರಿದ್ದಾರೆ, ನಮ್ಮ ಕರಾವಳಿಯಿಂದ ಒಬ್ಬರಿದ್ದಾರೆ. 4 ಜನ ಈಗ ಸದ್ಯ ಶೆಫನ್ನು ಇಟ್ಕೊಂಡಿದ್ವಿ. ಅವರಿಗೆ ಅಸಿಸ್ಟೆಂಟ್ಗಳಾಗಿ ಮತ್ತು 4 ಜನ ಇದ್ದಾರೆ. ಹಾಗಾಗಿ ನಾವು ಎಲ್ಲ ರೀತಿಯ ಫುಡ್ಡನ್ನು ತಯಾರು ಮಾಡಿಕೊಡ್ತೀವಿ ನಾವು.
ಸೊ ಹಾಗಾದರೆ ಏನು ಹೋಟೆಲ್ ಢಮ್ಮಣಗಿ ಕಂಫರ್ಟ್ಸ್ ಏನಿದೆ, ನಾವಿಲ್ಲಿ ಬಂದರೆ ಒಳ್ಳೆ ರೀತಿಯಲ್ಲಿ ಇದ್ಕೊಂಡು ಹೋಗ್ಬೋದು, ಇಲ್ಲಿಯ ನೆನಪನ್ನು ಇಟ್ಕೊಳ್ಬೋದು, ಅಜರಾಮರ ಆಗಿರುತ್ತೆ ಅವರಿಗೆ ಅನ್ನುವಂಥದ್ದು ಮಾತನ್ನು ತಾವು ಹೇಳ್ತಾ ಇದ್ದೀರಾ. ಸೊ ನೀವು ಕೊನೆಯದಾಗಿ ಹೇಳೋದಾದರೆ, ಪ್ರವಾಸಿಗರು ಇಲ್ಲಿ ಬಂದರೆ ಅಥವಾ ಅತಿಥಿಗಳು ಬಂದರೆ, VIPಸ್ಗಳು ಬಂದರೆ ಅವರಿಗೆ ತಾವು ಯಾವ ರೀತಿ ಇಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡ್ತೀರಿ, ಯಾವ ಒಂದು ಭರವಸೆಯನ್ನು ಕೊಡಲಿಕ್ಕೆ ಇಚ್ಛಪಡ್ತೀರಾ?
ಈಗ ಕೆಲವು ಇಲ್ಲೇ ಒಂದಿಷ್ಟು ಲಾಡ್ಜ್ಗಳ ವ್ಯವಸ್ಥೆ ಇದೆ. ಅಲ್ಲಿ ಹೇಗಿದೆ ಅಂತಂದರೆ ಲಾಡ್ಜಿಂಗ್ ಇದೆ, ಊಟ ಮತ್ತು ವಸತಿ, ಊಟ ಮತ್ತು ತಿಂಡಿ ಅದು ಹೊರಗಡೆ ಹೋಗಬೇಕಾಗತ್ತೆ. ನಮ್ಮಲ್ಲಿ ಆ ವ್ಯವಸ್ಥೆ ಇಲ್ಲ, ಎಲ್ಲ ಇಲ್ಲೇ ಸಿಗತ್ತೆ ನಿಮಗೆ. ಊಟದ ವ್ಯವಸ್ಥೆ, ಲಂಚು, ಬ್ರೇಕ್ಫಾಸ್ಟು, ಡಿನ್ನರು ಎಲ್ಲ ಸಿಗತ್ತೆ. ಮತ್ತು ಚಿಕ್ಕದಾಗಿ, ಚಿಕ್ಕದಂದರೆ ಒಂದು 100 ಪೀಪಲ್ ಪಾರ್ಟಿ ಏನಾದರೂ ಮಾಡ್ತೀವಿ ನೀವು ಅಂತಂದರೆ ಅದಕ್ಕೆ ಕೂಡ ಬ್ಯಾಂಕ್ವೆಟ್ ಹಾಲ್ ಇದೆ ನಮ್ಮದು. ಕ್ಲಿಯರಾಗಿ ರೆಡಿ ಮಾಡಿರೋವಂಥ banquet hall with AC, 100 people ಸಫಿಷಿಯೆಂಟಾಗಿ ಕೂತ್ಕೊಂಡು ಸ್ಟೇಜ್ ಇದೆ, ಅವರು ಅದನ್ನು ಫಂಕ್ಷನ್ ಮಾಡ್ಕೊಂಡು ಹೋಗ್ಬೋದು. ಅಷ್ಟು ಚೆನ್ನಾಗಿ ಒಂದು ವ್ಯವಸ್ಥೆ ಇದೆ. ಬಫೆ ಸಿಸ್ಟಮಲ್ಲಿ ನಾವು ಅವ್ರಿಗೆ ಊಟದ ವ್ಯವಸ್ಥೆ ಮಾಡ್ತೀವಿ, ಅನ್ಲಿಮಿಟೆಡ್ ಬಫೆ ಸಿಸ್ಟಮಲ್ಲಿ ಊಟದ ವ್ಯವಸ್ಥೆ ಮಾಡ್ತೀವಿ. ಅದ್ರ ಮೆನು ಮತ್ತೊಂದು ಎಲ್ಲದನ್ನು ನಾವು ಆನ್ಲೈನಲ್ಲಿ ನಾವು ಈಗ ಸದ್ಯ ಬಿಡ್ತಾ ಇದ್ದೀವಿ ಅದು. ಹಾಗಾಗಿ ಅದು ಯಾವುದೇ ರೀತಿ ತೊಂದರೆ ಇಲ್ದಂಗೆ ಒಂದೇ ಜಾಗದಲ್ಲಿ ನಿಮಗೆ ವಸತಿ, ಊಟ, ನಿಮಗೆ ಎಲ್ಲ ವ್ಯವಸ್ಥೆ ಸಿಗುವಂಥದ್ದು ತುಂಬ ಕಡಿಮೆ ಇದೆ ಇಲ್ಲಿ. ಈ ಚೆನ್ನಮ್ಮ ಸರ್ಕಲ್ ಭಾಗದಲ್ಲಿ ಕಡಿಮೆ ಭಾಗದ ನಮ್ಮಲ್ಲಿ ನನ್ನ ಪ್ರಕಾರ ಈ ಭಾಗದಲ್ಲಿ ಇದು ಎರಡನೇದು ಮೂರನೇದು ಅಷ್ಟೇ ಇಲ್ಲಿರೋದು. ಇಲ್ಲಾಂದರೆ ಬರೀ ಲಾಡ್ಜಿಂಗ್ ವ್ಯವಸ್ಥೆ ಭಾಳ ಇದೆ ಇಲ್ಲಿ, ಊಟಕ್ಕೆ ಮತ್ತೆ ಹೊರಗಡೆ ಹೋಗಬೇಕು, ಹಾಗೆಲ್ಲ ಇದೆ. ನಾವು ಆ ಥರ ಯಾವುದೇ ವ್ಯವಸ್ಥೆ ಇಲ್ಲ, ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ಮತ್ತು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದೆ, ಹೌದು ಖಂಡಿತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದೆ ನಮ್ಮಲ್ಲಿ, ಅದನ್ನು ಕೂಡ ಉಪಯೋಗಿಸ್ಕೋಬೋದು.
ಸೊ ಯಾವ ಯಾವ ರೀತಿಯ ಅಭಿರುಚಿಗಳಿದ್ದಾವೆ ಆ ಅಭಿರುಚಿಗೆ ತಕ್ಕಂತೆ ತಾವು ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೀರಾ. ಜೊತೆಗೆ ರೀಚೇಬಲ್ ಕೂಡ ಭಾಳ ಹತ್ತಿರ ಅಂತ ಕಾಣಿಸುತ್ತೆ. ನೀವು ಹುಬ್ಬಳ್ಳಿಯ ಯಾವ ಭಾಗದಲ್ಲಿ ಬಂದರೂ ಕೂಡ, ಭಾಗಕ್ಕೆ ಹೋಗ್ಬೇಕಂತಂದ್ರೂ ಕೂಡ ಇಲ್ಲಿಂದ ಎಲ್ಲ ಹೋಗಲಿಕ್ಕೆ ಒಂದು ವ್ಯವಸ್ಥೆಗಳು ಅಥವಾ ಒಂದು ಈಸಿಲಿ ಹೋಗುವಂಥ, ರೀಚ್ ಆಗುವಂಥ ಸ್ಥಳ ಅಂತ ಕಾಣಿಸುತ್ತೆ.
ಖಂಡಿತ ಖಂಡಿತ ಫಸ್ಟ್ ಕ್ಲಾಸ್ ರೆಸ್ಟೋರೆಂಟಾಗಿ ನಮ್ಮದು ಗುರುತಿಸ್ಪಡುತ್ತೆ. ಮತ್ತು ನಿಮಗೆ ಬಂದು ಹೋಗೋದಕ್ಕೆ ಎಲ್ಲ ರೀತಿ ವ್ಯವಸ್ಥೆ ಇದೆ. ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಇದೆ, ಕಾರ್ ಪಾರ್ಕಿಂಗ್ ನಿಮ್ಗೆ 10, 15, 20 ಎಷ್ಟು ಕಾರ್ ಪಾರ್ಕಿಂಗ್ ಬೇಕಾದರೂ ನಿಲ್ಲಿಸುವಷ್ಟಿದೆ. ಟೂ ವೀಲರ್ ಪಾರ್ಕಿಂಗ್ ಇದೆ, ಎಲ್ಲ ವ್ಯವಸ್ಥೆ ಇದೆ. 2 ಡಬಲ್ ಲಿಫ್ಟ್ ಇದೆ, 1 ಬೈ 1, ಒಂದಾದಮೇಲೆ ಮತ್ತೊಂದು ಇದೆ, ಲಿಫ್ಟ್ ಇದೆ, ವ್ಯವಸ್ಥೆ ಇದೆ. ಆರಾಮಾಗಿ ನೀವು ಯಾವುದು ವೆಯ್ಟ್ ಮಾಡೋ ಒಂದು ಲಿಫ್ಟಲ್ಲಿ ಹೋದ್ರಪ್ಪ 3-4 ಫ್ಲೋರಿಗೆ ಹೋದರು ಮತ್ತೆ ಬರೋ ಮಟ್ಟ ಕಾಯಬೇಕು ಇವರು, ಆ ಥರ ಏನಿಲ್ಲ. 2 ಲಿಫ್ಟ್ ನಮ್ಮಲ್ಲಿ ಎನಿ ಟೈಮ್ ಚಾಲು ಇರುತ್ತೆ. ಹಾಗಾಗಿ ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಇಲ್ಲಿ ಬಂದ ತಕ್ಷಣ ಫಟಾಫಟ್ ನಿಮಗೇನು ಬೇಕೋ ಅದು ಸಿಗತ್ತೆ, ಅದು ಮಾತ್ರ ನಾನು ಕನ್ಫರ್ಮಾಗಿ ಹೇಳಬಲ್ಲೆ.
ಒಟ್ಟಿನಲ್ಲಿ ನಾವೀನ್ಯತೆ, ಸುಸ್ಥಿರತೆ ಮತ್ತು ಅಸಾಧಾರಣ ಸೇವೆ ನೀಡುವ ಬದ್ಧತೆಯೊಂದಿಗೆ ಹೋಟೆಲ್ ಢಮ್ಮಣಗಿ ಕಂಫರ್ಟ್ ಗ್ರಾಹಕರಿಗೆ ಆತಿಥ್ಯ ನೀಡಲು ತುದಿಗಾಲಿನಲ್ಲಿ ನಿಂತಿದೆ. ನೀವು ಬನ್ನಿ, ನಿಮ್ಮ ವಾಸ್ತವ್ಯ ಕಾದಿರಿಸಿ, ಹೊಸ ಗುಣಮಟ್ಟದ ಆತಿಥ್ಯವನ್ನ ಸ್ವೀಕರಿಸಿ. ಕ್ಯಾಮ್ರಾ ಪರ್ಸನ್ ಅಸ್ಲಂ ಜೊತೆ ವಿವೇಕ್ ಮಹಾಲೆ, Universal News, Hubballi.